CIDಗೆ ಸರ್ಕಾರ ಒಪ್ಪಿಸಿದ್ದು ಮತ್ತು ತುರ್ತು ಕೋರ್ಟಿನ ಮೂಲಕ ಬೇಗ ಆಗಬೇಕು ಅಂತನ್ನುವಂಥದ್ದು ಕೂಡ ಕಾನೂನು ಕಾರ್ಯದರ್ಶಿಗೆ ಸರ್ಕಾರ ಲೆಟರ್ ಕಳಿಸಿದ್ದು ಸ್ವಾಗತ ಮಾಡ್ತಾ ಇದ್ದೀನಿ ನಾನು. ಇದರಲ್ಲಿ ಬಹಳ ದೊಡ್ಡ ಚೌಕಾಶಿ ಆಗಲಿ ಅಥವಾ ಇನ್ನೇನು ಮಾಡುವಂಥದ್ದೇನಿಲ್ಲ. ಬಹಳ ವ್ಯವಸ್ಥಿತವಾಗಿ ಆದಂಥ ಘಟನೆ ಇದು.
ಕರೆಕ್ಟ್ ಸರ್.
ಸೊ ಇದು ಎಳ್ಕೊಂಡು ಹೋಗುವಂಥದ್ದೇನಿಲ್ಲ.
Audio sir. Off
ಕೊಲೆ ಆಗಿದೆ, ಕೊಲೆಗಡಕನನ್ನ ಬಂಧನ ಮಾಡಿದ್ದಾರೆ.
ಆಫ್ ಮಾಡಲ.
ಆದರೆ ಒಂದು ಬಹಳ ಗಂಭೀರವಾಗಿ ತಗೊಳ್ಬೇಕಾದಂತಂದ್ರೆ ಈ ಲವ್ ಜಿಹಾದ್ ಅನ್ನುವಂಥ ಏನು ಒಂದು ಈ ಶಬ್ದದ ಹಿಂದೆ ಬಹಳ ದೊಡ್ಡ ಒಂದು ಷಡ್ಯಂತ್ರ, ಕುತಂತ್ರ, ಯೋಜನೆಗಳು ಇವೇನಿದಾವಲ್ಲ, ಇವು ತನಿಖೆ ಆಗ್ಬೇಕು, ಟು the end ಆಗ್ಬೇಕು.
ಓಕೆ.
ಆವಾಗ ಮಾತ್ರ ಇದಕ್ಕೆ ಎಲ್ಲೋ ಕೊನೆ ಬರುತ್ತೆ. ಇಲ್ಲಾದ್ರೆ ಮೇಲಿಂದ ಮೇಲೆ ಈ ರೀತಿಯ ಘಟನೆಗಳ ನಡೆದೇ ನಡೀತವೆ. ಈ ಮಾನಸಿಕತೆ ಇದೆಯಲ್ಲ ಇದು. ಸೊ ಈ ಮಾನಸಿಕತೆ ಎಲ್ಲಿಂದ ಯಾರಿಂದ ಆಗ್ತಾ ಇದೆ ಅದು ಬಹಳ ಮಹತ್ವದ್ದು ಅಂತನ್ನೋದು ನಾನು ಹೇಳ್ತಾ ಇದ್ದೀನಿ.
ನಾನು ಹೈಟ್ ಕಡಿಮೆ ಇರೋದು.
ಇದರ ಈಗಾಗಲೇ ನೇಹಾನ್ ತಂದೆಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರ ಹಿಂದೆ ಜನ ಇದ್ದಾರೆ ಅಂತ. ಅದಕ್ಕೆ ಗೈಡ್ ಮಾಡಿದವರು, ಕರ್ಕೊಂಡು ಹೋದವರು, ಅದು ತೋರಿಸ್ತಾ ಇರುವಂತವ್ರು ಎಲ್ಲ ಇದ್ದಾರೆ ಅಂತನ್ನುವಂಥದ್ದು. ಅವ್ರನ್ನ ಇನ್ನೂವರೆಗೆ ಯಾರನ್ನೂ ಬಂಧಿಸಿಲ್ಲ. ಸೊ ಅದು ಪ್ರಕ್ರಿಯೆ ಆಗ್ಬೇಕು. ಇನ್ನು ಇವತ್ತಿನ ಏನೊಂದು CID ಪ್ರಕ್ರಿಯೆ ಪ್ರಾರಂಭ ಆಗಿದೆ, ಇದೇ ಬಿಗಿಯಾಗಿ ಹಿಡ್ಕೊಂಡು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅತ್ಯಂತ ಸಮರ್ಥವಾಗಿರುವಂತಹ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ. ನಾನು ಕರ್ನಾಟಕದ ಪೊಲೀಸ್ ಡಿಪಾರ್ಟ್ಮೆಂಟ್ ಬಹಳ ಸಮರ್ಥವಾಗಿರುವಂತಹದ್ದು. ರಾಜಕೀಯ ವ್ಯಕ್ತಿಗಳ ಒತ್ತಡದಿಂದ ದಾರಿ ತಪ್ಪಿಸ್ತಾರಷ್ಟೇ ವಿನಃ ಇವು ನಮ್ಮಲ್ಲಿರುವಂತಹ ಡಿಪಾರ್ಟ್ಮೆಂಟ್ ಬಹಳ ಸಮರ್ಥವಾಗಿದೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಅವ್ರ ಮೇಲೆ ಪೂರ್ಣ ವಿಶ್ವಾಸ ಇಟ್ಟು ಅವ್ರನ್ನ ಕೈ ಕಟ್ಟದೆ, ಯಾವುದೇ ಹೇಳಿಕೆ ಕೊಡದೆ, ಪೂರ್ಣ ಬಿಡಿ ಕೈ ಬಿಡಿ ಅವ್ರನ್ನ ಮಾಡೋಕ್ಕೆ 100ಕ್ಕೆ 100 ಹೇಳ್ತೀನಿ, ಅವ್ರು ಯಶಸ್ವಿಯಾಗಿ ಅದನ್ನು ಮಾಡಿ ತೋರಿಸುವಂತಹದ್ದು ಇದೆ. ಆದ್ರೆ ದುರ್ದೈವ ರಾಜಕೀಯ ಬೇರೆ ಬೇರೆ ರೀತಿಯ ಒತ್ತಡಗಳು, ಇವರು ವೋಟ್ ಬ್ಯಾಂಕು, ಮುಸ್ಲಿಂ ಓಲೈಕೆ, ಈ ಎಲ್ಲ ಹಿನ್ನೆಲೆಯಲ್ಲಿ ಬೇರೆ ಬೇರೆ ರೀತಿಯ ಆ್ಯಂಗಲ್ನಲ್ಲಿ ತಗೊಳ್ತಾ ಹೋಗುತ್ತೆ. ಇನ್ನು ನಾನು ಹೇಳೋದು ಈ ಸಂಬಂಧಪಟ್ಟಂತ ಇದರನ್ನ ಅವರು ಒಬ್ರು ಯಾರೋ ಮಿನಿಸ್ಟರ್ ಹೇಳಿಕೆ ಕೊಟ್ಟಿದ್ದಾರೆ. ಅವರು ಯಾರ್ದೋ ಒತ್ತಡ ಮೇಲೆ ನೇಹಾನ್ ತಂದೆಯವರು ಏನೇನೋ ಹೇಳ್ತಾ ಇದ್ದಾರೆ. ಒತ್ತಡ ಅಲ್ಲ ಸ್ವಾಮಿ, ಮಗಳನ್ನ ಕಳ್ಕೊಂಡಿದ್ದಾರೆ ಅವರು. ಇರುವಂತ ಒಬ್ಬಳೇ ಮಗಳನ್ನ ಕಳ್ಕೊಂಡಿದ್ದಾರೆ. ಆ ವೇದನೆ ಇದೆ, ಆ ರೋದನೆ ಇದೆ, ಒಳಗಡೆ ಇರುವಂತ ಅದು ನೋವಿದೆ ಅಲ್ಲ, ಆ ನೋವಿನಿಂದ ಹೇಳ್ತಾ ಇದ್ದಾರೆ. ಯಾರೋ ಯಾವುದೋ ಒಂದು ಪಕ್ಷ, ಯಾವುದೋ ಒಂದು ಸಂಘಟನೆ ಇದರಿಂದ ಅಲ್ಲ. ನಿಮ್ಮ ಯಾರ ಹೇಳಿಕೆ ಕೊಟ್ಟಂತವ್ರು ನಿಮ್ಮ ಮನೆಯಲ್ಲಿ ಈ ರೀತಿ ಘಟನೆ ಆಗಿದ್ರೆ ನೀವೇನ್ ಮಾಡ್ತಾ ಇದ್ರಿ ಅಂತ ಅನ್ನೋದು ಯೋಚನೆ ಮಾಡಿ. ಸುಮ್ಮನೆ ಏನೇನೋ ಅಪಾದನೆ ಮಾಡುವಂತಹದ್ದು ಈಗ ರಿವರ್ಸ್ ಹೊಡಿತಾ ಇದೆ. ಅದಕ್ಕೆ ಅದನ್ನ ತಪ್ಪಿಸೋ ಸಲುವಾಗಿ ಮತ್ತೆ ಈ ನೊಂದಂತ ಕುಟುಂಬದ ಮೇಲೆ ಆರೋಪ ಮಾಡುವಂತಹದ್ದನ್ನ ನಿಲ್ಲಿಸಬೇಕು ಅಂತ ಅನ್ನೋದಂತ ಹೇಳ್ತೀನಿ. ಇದು ಬಹಳ ವಿಚಿತ್ರವಾಗಿ ನಿಮ್ಮ ಮಾತುಗಳನ್ನ ಹೇಳುವಂತ ಪ್ರಕ್ರಿಯೆ ನಡೀತಾ ಇದೆಯಲ್ಲ, ಇದು ಸರಿಯಲ್ಲ ಇದು. ಸೊ ಈ ಹಿನ್ನೆಲೆಯಲ್ಲಿ ಲವ್ ಜಿಹಾದ್ ಅಂತನ್ನುವಂತಹದ್ದು ಬಹಳ ಆಳವಾಗಿ ಹೋಗಿದೆ. ಈ ಘಟನೆ ಇನ್ನೂ ನಡೀತಾ ಇದೆ. ನಿನ್ನೆನೆ ಒಂದು ಮತ್ತೆ ಘಟನೆ ಆಗಿದೆ. ಅವನು ಜೇಬ್ನಲ್ಲಿ ಚಾಕು ಹಿಡ್ಕೊಂಡಾನೆ, ಇದು ನಮ್ಮ ಕಾರ್ಯಕರ್ತರು ಹೋಗಿದ್ರಿಂದ ಅವಳು ಬಚಾವಾದ್ಲು, FIR ಆಗಿದೆ. ಅಂದ್ರೆ ಇನ್ನೂ ಅವ್ರ ಮಾನಸಿಕತೆ ಏನಿದೆ ಅಂತ ಅನ್ನೋದು ನಿನ್ನೆ ಘಟನೆ ನೋಡಿದ್ರೆ ಗೊತ್ತಾಗುತ್ತೆ. ಹೆದರಿಕೆನೇ ಇಲ್ಲ, ಭಯನೇ ಇಲ್ಲ, ಏನ್ ಬೇಕಾದ್ ಮಾಡಬಹುದು ಅಂತ ಅನ್ನುವಂಥ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅಷ್ಟು ಸಾವಿರಾರು ಜನ ವಿದ್ಯಾರ್ಥಿಗಳು ಇರುವಂತಹದ್ದು ಇದ್ರೊಳಗಡೆ ಹೋಗ್ತಾನಂತಂದ್ರೆ ಅವನಿಗೆ ಧೈರ್ಯ ಎಲ್ಲಿಂದ ಬಂತು? ಟ್ರೈನಿಂಗ್ ಯಾರು ಕೊಟ್ರು? ಯಾವ ರೀತಿ ಹೊಡಿಬೇಕು ಅಂತ ಅನ್ನೋದು ಕೂಡ ಅವನಿಗೆ ಗೊತ್ತಾಗಿದೆ. 14 ಬಾರಿ ಹೊಡಿಬೇಕು ಅಂತಂದ್ರೆ ಆ ಟ್ರೈನ್ಡ್ ವ್ಯಕ್ತಿನೇ ಅವನು, ಟ್ರೈನಿಂಗ್ ಕೊಟ್ಟಂತ ವ್ಯಕ್ತಿನೇ. ನಾನು ಹೇಳೋದು CID ಅವರು ಇದನ್ನ ತನಿಖೆ ಮಾಡ್ಬೇಕು. ಇದು ಆಗಬೇಕಾಗಿತ್ತು. ಇನ್ನೊಂದು ಇದರಲ್ಲಿ ಅವು ಮೊಬೈಲ್ ಸೀಸ್ ಆದ ರಾತ್ರಿನೇ ಅದ್ರ ಒಳಗಡೆಗೆಯಿಂದ ಹೊರಗೆ ಬರುತ್ತೆ ಅಂತಂದ್ರೆ, ಹಾಗಾದ್ರೆ ಸರ್ಕಾರ ವ್ಯವಸ್ಥಿತವಾಗಿ ಬದನಾಮ್ ಮಾಡಬೇಕಾಗಿದೆ, ದಿಕ್ಕು ತಪ್ಪಿಸ್ಬೇಕಾಗಿದೆ. ಅದಕ್ಕೆ ಆ ರೀತಿ ಬೇರೆ ಬೇರೆ ರೀತಿ ಅವರ ಮೊಬೈಲ್ ಒಳಗಿದ್ದಿದ್ದ ಅವ್ರ ಪ್ರೀತಿ ಇತ್ತು, ಅದಿತ್ತು, ಇದಿತ್ತು ಅಂತನ್ನುವಂಥದ್ದನ್ನ ಬಿಡ್ತಾ ಇದ್ದಾರೆ. ಸೊ ಈಗ ಅದನ್ನು ಯಾರು ಬಿಡ್ತಾ ಇದ್ದಾರೆ ಅವರನ್ನೂ ಕೂಡ ಬಂಧನ ಮಾಡಬೇಕು, ಅವರನ್ನೂ ಅರೆಸ್ಟ್ ಮಾಡಬೇಕಾಗತ್ತೆ. ಸೊ ಅವರು ಇದನ್ನ ವ್ಯವಸ್ಥಿತವಾಗಿ ಪ್ರಸಾರ ಮಾಡ್ತಾ ಇದ್ದಾರೆ, ಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದಾಗತ್ತೆ. ಸೊ ಇದು ಬಹಳ ಇದನ್ನ ಇನ್ನು ಅಂಜುಮನ್ ಇಸ್ಲಾಂನವರು, ಮುಸ್ಲಿಂ ಸಮಾಜದವರು ಇವರೆಲ್ಲ ಬಂದು ಹೋಗ್ತಾ ಇದಾರಲ್ಲ, ಒಂದನ್ನು ಹೇಳ್ತಾನೆ ಇಲ್ಲ ಅವರು. ಒಂದು ಫತ್ವಾ ಹೊಡೆಸಿದೀವಿ, ಅವನು ಆ ಮನೆ ಕುಟುಂಬ ಬಹಿಷ್ಕಾರ ಹಾಕಿದೀವಿ ಅಂತನ್ನುವಂಥದ್ದು ಒಂದು ಹೇಳ್ತಾನೆ ಇಲ್ಲ. ಬರೇ ಗಲ್ಲಿಗೇರಿಸಿ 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 ಅವನು ಕೊಂದು ಹಾಕಿ ಕೊಂದು ಹಾಕಿ ಕೊಂದು ಹಾಕಿ. ನೀವೇನ್ ಕೊಂದು ಹಾಕೋದು? ನಿಮ್ಮ ಹುಡುಗರ್ಗೆ ಹೇಳಿ, ಮುಸ್ಲಿಂ ಹುಡುಗರಿಗೆ ಹೇಳಿ, ಏನಾದ್ರೂ ಯಾವುದೇ ಸಂದರ್ಭದಲ್ಲಿ ಹಿಂದೂ ಹುಡುಗಿಯರು ನೀವೇನಾದ್ರೂ ಮಾಡಿದ್ರೆ ನಾವು ಸಮಾಜದಿಂದ ಬಹಿಷ್ಕಾರ ಹಾಕ್ತೀವಿ ಅಂತೇಳಿ. ಇದನ್ನು ಯಾರು ಒಬ್ಬ ಕೂಡ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ? ಬರೇ ನಾಟಕ ಮಾಡ್ತಾರೆ. ನೀವು ಫತ್ವಾ ಹೊರಡಿಸ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ನಿಮಗೆ. ಸೊ ಇದೇ ಮೂಲ ಇದೆ, ಇದೇ ನಾಟಕ ಇವ್ರದ್ದು. ಸೊ ಈ ನಾಟಕ ನಿಲ್ಲಿಸಿ ನೇರವಾಗಿ ನಿಮ್ಮ ಯುವಕರಿಗೆ ಹೇಳಿ, ಇದನ್ನು ನಿಲ್ಲಿಸಿ, ಇದನ್ನು ಲವ್ ಜಿಹಾದ್ ಅಂತನ್ನುವಂಥ ಪ್ರಕ್ರಿಯೆಯನ್ನು ನಿಲ್ಲಿಸದೇ ಇದ್ರೆ ನಾವು ನಿಮ್ಮನ್ನ ಕೈ ಬಿಡ್ತೀವಿ, ನಿಮ್ಮ ಮನೆ ಬಹಿಷ್ಕಾರ ಹಾಕ್ತೀವಿ, ಸ್ಮಶಾನದಲ್ಲಿ ನಿಮಗೆ ಜಾಗ ಇಲ್ಲ, ನಿಮ್ಮ ಯಾವುದೇ ವ್ಯಾಪಾರ ವ್ಯವಹಾರದಲ್ಲಿ ನಾವು ಭಾಗಿಯಾಗುವುದಿಲ್ಲ ಅನ್ನೋದನ್ನ ಹೇಳಬೇಕಲ್ಲ. ಅದನ್ನು ಬಿಟ್ಟು ಉಳಿದೆಲ್ಲ ಹೇಳ್ತಾರೆ ನೀವು. ಸೊ ಆ ಆ ಇದು ಅದು ಅದು ನಾನು ಹೇಳ್ತಾ ಇದ್ದೀನಿ. ಇವತ್ತು ಅಂಜುಮನ್ ಇಸ್ಲಾಂ ಇರ್ಬೋದು, ಮುಸ್ಲಿಂ ಮುಖಂಡರಿರ್ಬೋದು, ಮುಲ್ಲಾ ಮೌಲ್ವಿಗಳಿರ್ಬೋದು, ಲವ್ ಜಿಹಾದ್ ಅಂತನ್ನುವಂಥದ್ದು ಎಲ್ಲೆಲ್ಲಿ ಏನೇನು ಟ್ರೈನಿಂಗು ಹೇಗಾಗುತ್ತೆ, ಏನೇನ್ ಮಾಡ್ತಾ ಇದ್ರಿ ಗೊತ್ತಿದೆ ನಮಗೆ. ಸೊ ಅದನ್ನ ನಿಲ್ಲಿಸಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇಲ್ಲಾದ್ರೆ ನೇಹಾ ಪ್ರಕರಣ ಇಡೀ ಸಮಾಜಕ್ಕೆ ಇದೊಂದು ದೊಡ್ಡ ಪಾಠ ಆಗಿದೆ. ಸಮಾಜ ಎಚ್ಚೆತ್ತುಕೊಂಡಿದೆ. ನಿನ್ನೆ ಹುಡುಗಿ ಅವಳು ಪ್ರೀತಿ ಮಾಡ್ತಾ ಇದ್ಲು, ಅವನು ಕೊಟ್ಟಂತ ಎಲ್ಲ ಇದನ್ನ ಅವನು ಮುಖಕ್ಕೆಸೆದು ನಾನು ನೇಹಾ ಹಾಗೆ ಸಾಯಕ್ ತಯಾರಿಲ್ಲ ಅಂತ ಹೇಳಿದ. ಇದರ ಅರ್ಥ ಎಚ್ಚರಾಗಿದ್ದಾರೆ, ಹಿಂದೂ ಸಮಾಜ ಎಚ್ಚರಾಗಿದೆ, ಹಿಂದೂ ಹುಡುಗಿಯರು ಎಚ್ಚರಾಗಿದ್ದಾರೆ, ಜಾಗೃತರಾಗಿದ್ದಾರೆ. ಇವತ್ತು ಬರೇ ನಿಮಗೆ ಗಿಫ್ಟ್ಗಳನ್ನು ಮುಖಕ್ಕೆಸೆದಿದ್ದಾರೆ, ನಾಳೆ ಏನಾಗತ್ತೆ ಅಂತ ಅನ್ನೋದು ಎಚ್ಚರಿಕೆ ಇರಲಿ. ಇದರ ವಿರುದ್ಧ ನಾಳೆ ನಮ್ಮ ಹಿಂದೂ ಹುಡುಗಿಯರ ಕಡೆಗೆ ನೀವೇನಾದ್ರೂ ಕಣ್ಣು ಮಾಡಿದ್ರೆ ಕಣ್ಣು ಕಿತ್ತು ಹಾಕುವಂತ ಸಮಾಜ ಎಚ್ಚರಿಕೆ ಆಗಿದೆ, ಜಾಗೃತ ಆಗಿದೆ. ಸೊ ನಾವು ಕೂಡ ಹಿಂದಿನಿಂದಲೂ ಕೂಡ ಶ್ರೀರಾಮ್ ಸೇನೆ ಸಂಘಟನೆ ಕಳೆದ 25 ವರ್ಷದಿಂದ ನಾವು ಹೇಳ್ತಾನೆ ಇದ್ದೀವಿ ಲವ್ ಜಿಹಾದ್ ಸಂಬಂಧಪಟ್ಟಾಗೆ. ಇನ್ನು ಮುಂದಿನ ದಿನಗಳಲ್ಲಿ ಇದರದ್ದೇ ವಿಶೇಷವಾದಂತ ಒಂದು ಸ್ಕ್ವಾಡ್, ಒಂದು ಸೇನೆ ಬೇರೆಯೇ ಇದರ ಸಂಬಂಧಪಟ್ಟಂತ ಎಲ್ಲಾ ಕಾಲೇಜ್ಗಳಲ್ಲಿ ನಾವು ಹುಡುಗಿಯರನ್ನ ಹಿಡಿದು ಹುಡುಗರನ್ನು ಹಿಡಿದು ಪ್ರತಿಯೊಂದು ಕ್ಲಾಸ್ ರೂಮ್ನಲ್ಲಿ ಲವ್ ಜಿಹಾದ್ ಪ್ರಮುಖರು ಅಂತಾನೆ ನಾವು ನೇಮಕ ಮಾಡಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಇದು ಆದ್ರೆ ಏನ್ ಮಾಡ್ಬೇಕು ಅಂತನ್ನುವಂತ ಉತ್ತರ ಕೊಡೋಗೋಸ್ಕರ ನಾವು ಇನ್ಮೇಲೆ ಸಿದ್ಧ ಆಗಿದ್ದೀವಿ ಅಂತನ್ನುವಂಥದ್ದು ನಾನು ಹೇಳ್ತೇನೆ. ಆಗಿದೆ. ಒಂದು ಹೆದರಿಕೆನೂ ಬಂದಿದೆ, ಕಾಲೇಜ್ಗಳಿಗೆ ಹೇಗೆ ಹೋಗೋದು ಈಗ ಅಂತನ್ನುವಂಥದ್ದು ಬಂದಿದೆ. ನಾನು ಹಿಂದೂ ಹುಡುಗಿಯರಿಗೆ ನಾನ್ ಶ್ರೀರಾಮ್ ಸೇನೆ ಸಂಘಟನೆ ಪ್ರಮುಖನಾಗಿ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಹೆದರಿಕೆ ಇಲ್ಲದೆ, ಯಾವುದೇ ರೀತಿಯ ಹೆದರಿಕೆ ಇಲ್ಲದೆ ನೀವು ಪ್ರತಿಯೊಂದು ಚಟುವಟಿಕೆ ಮುಂದುವರಿಸಬೇಕು.
ವೆರಿ ಸಾರಿ. ಎಲ್ಲ ಚೇಂಜ್ ಆಗೇನೀಗ ಇವತ್ತಿಂತ. ಕಾಂಗ್ರೆಸ್ ಪರವಾಗಿ.
ವಿದ್ಯಾರ್ಥಿ ಜೀವನ ಮುಂದುವರಿಸಿ, ಉದ್ಯೋಗ ಜೀವನ ಮುಂದುವರಿಸಿ, ಅಥವಾ ಹೊರಗಡೆ ಓಡಾಡೋದನ್ನ ಮುಂದುವರಿಸಿ.
ಹೌದು.
ನಿಮಗೆ ಎಲ್ಲೋ ಯಾವುದೇ ರೀತಿಯ ಸಂಶಯ ಬಂದ್ರೆ ನಮಗೆ ತಿಳಿಸಿ. ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದೆ ಆ ಸಮಸ್ಯೆಯನ್ನ ಪರಿಹಾರ ಮಾಡುವಂತದ್ದನ್ನ ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು ವಾರದಲ್ಲೇ ಒಂದು ಹೆಲ್ಪ್ ಲೈನ್ ಅನ್ನ ಬಿಡುಗಡೆ ಮಾಡ್ತೀವಿ. ಆ ಹೆಲ್ಪ್ ಲೈನ್ ಮನೆ ಮನೆಗೆ ತಲುಪಿಸ್ತೀವಿ. ನಿಮಗೆ ಏನೇ ಯಾವುದೇ ರೀತಿಯ ಇಂಥ ಪ್ರಸಂಗದಲ್ಲಿ ತೊಂದರೆ ಆದರೆ ಆ ಹೆಲ್ಪ್ ಲೈನ್ಗೆ ಫೋನ್ ಮಾಡಿ, ನಾವು 24 ಗಂಟೆ ಒಳಗಡೆ ನಿಮ್ಮ ಮನೆ ಎದುರುಗಡೆ ಇರ್ತೀವಿ ಅಥವಾ ಆ ಸಮಸ್ಯೆಯನ್ನು ಪರಿಹಾರ ಮಾಡ್ತೀವಿ ಅಂತ ಅನ್ನುವಂಥ ವಿಶ್ವಾಸ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಮಹಿಳೆಯರಿಗೆ ಪ್ರತ್ಯೇಕವಾದಂತ ಒಂದು ಟ್ರೈನಿಂಗ್ ಅನ್ನ ಕೊಡುವಂತ ಪ್ರಕ್ರಿಯೆ ಕೂಡ ಯೋಚನೆಯನ್ನು ಮಾಡ್ತಾರೆ.
ಈಗ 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 ಸರ್, ನಿಮ್ಗೆ ರಾಜ್ಯ ಸರ್ಕಾರ
ಹೆಲ್ಪ್ಲೈನ್ ಉದ್ದೇಶ ಏನು?
ನೋಡಿ, ಒಂದು ಘಟನೆ ಕ್ಲಿಯರ್ ಆಗಿದೆ, ಬಹಳ ಜಗಜ್ಜಾಹೀರಾಗಿದೆ. ಇನ್ನೇನಾದರೂ ಅಕಸ್ಮಾತ್ ಮುಸ್ಲಿಂ ಓಟಿಗೋಸ್ಕರ ಮುಸ್ಲಿಮರ ಒತ್ತಡದಿಂದ ಏನಾದರೂ ದಾರಿ ತಪ್ಪಿಸಿದ್ರೆ ಆ ಫಯಾಜ್ ಅನ್ನು ಹೊರಗಡೆ ಹೇಗೆ ಕಾಲಿಡ್ತಾ ನೋಡ್ತೀವಿ. ಫಯಾಜ್ ಹೊರಗಡೆ ಕಾಲಿಟ್ರೆ ನಾವೇ ಶಿಕ್ಷೆ ಕೊಡ್ತೀವಿ ಅಂತ ಅನ್ನುವಂಥದ್ದು ಹೇಳ್ತೀನಿ. ಅದನ್ನೇ ಈಗ ಸರ್ಕಾರಕ್ಕೆ ಹೇಳ್ತಾ ಇದ್ದೇನೆ, ನೀವು ಏನಾದರೂ ಇದರಲ್ಲಿ ಒತ್ತಡದ ಮೂಲಕ ಅಥವಾ ದಾರಿ ತಪ್ಪಿಸುವಂತಹ ಪ್ರಕ್ರಿಯೆ CID ಮೂಲಕ ಮಾಡಿದ್ರೆ ಇದನ್ನು ನಾವು ಕೂಡ ಜೈಲಿಗೆ ಹೋಗಕ್ ತಯಾರಿದೀವಿ. ಹಿಂದೂ ಸಮಾಜಕ್ಕೆ ಧೈರ್ಯ, ಮಹಿಳೆಯರಿಗೆ ಧೈರ್ಯ ಮೂಡಿಸುವ ದೃಷ್ಟಿಯಿಂದ ನಾವು ಇದಕ್ಕೆ ಸಿದ್ಧವಾಗಿದ್ದೀವಿ ಅಂತನ್ನುವಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಯಾವ ಶಿಕ್ಷೆ ಕೊಡ್ತೀಯ?
ಶಿಕ್ಷೆ ಗೊತ್ತಾಗತ್ತೆ, ನಿಮಗೆ ಗೊತ್ತಾಗತ್ತೆ ಏನ್ ಶಿಕ್ಷೆ ಅನ್ನೋದು ಗೊತ್ತಾಗುತ್ತೆ. ಮಹಿಳೆಯರಿಗೆ ಎಸ್ ಇದು ಬೇಕಾಗಿತ್ತು, ನಾವ್ ಇನ್ ಮೇಲೆ ಬಿಂದಾಸಾಗಿ ಓಡಾಡ್ತೀವಿ ಅಂತ ಅನ್ನೋ ಹಾಗೆ ಅವನಿಗೆ ಶಿಕ್ಷೆ ಕೊಡ್ತೀವಿ.
ಹೋಗಲ್ಲ.
ಇವರು ನಿರ್ದೋಷ ಆಗಿ ಬಿಡ್ಲಿ CID ಅವರು ದಾರಿ ತಪ್ಪಿಸ್ಲಿ ನೋಡೋಣ.
ಈಗ ಬಹುತೇಕ ಜನರು.
ಈಗ ನಾನು ಹೇಳ್ಬೋದು ಎನ್ಕೌಂಟರ್, ನಾನು ಹೇಳಿದ್ದೀನಿ ಎನ್ಕೌಂಟರ್ ಮಾಡಿ ಅಂತ ಹೇಳಿ. ಆಮೇಲೆ ಗಲ್ಲು ಶಿಕ್ಷೆ ಕೊಡುವಂಥದ್ದು ಕೋರ್ಟ್ ಮಾಡಬೇಕು. ಇದೆಲ್ಲವೂ ಕೂಡ ಆಕ್ರೋಶದ ಒಂದು ಮಾತು. ಆದರೆ ನಾನು ಹೇಳೋದು, ಇವತ್ತು ಸರ್ಕಾರದ ಕೈಯಲ್ಲಿದೆ. ಒಂದು ಹುಡುಗಿ, ಒಂದು ಕುಟುಂಬದ ಹುಡುಗಿ ಅಲ್ಲ, ಸಮಾಜದ ಹುಡುಗಿ, ಒಂದು ದೇಶದ ಹುಡುಗಿ, ಈ ರೀತಿಯ ಕ್ರೌರ್ಯ ಇವತ್ತು ಇಡೀ ದೇಶದ ಮನೆ ಮನೆಯಲ್ಲಿ ಅದನ್ನು ನೋಡಿ ಭಯ ಆಗಿದೆ.
ಹುಡುಗಿಯರು ಇವತ್ತು ಹೆದರ್ತಾ ಇದ್ದಾರೆ, ಕಾಲೇಜ್ ಹೋಗಕ್ ಹೆದರ್ತಾ ಇದ್ದಾರೆ ಅಂತಂದ್ರೆ ಇದರಲ್ಲಿ ನೀವು ರಾಜಕೀಯ, ಇದರಲ್ಲಿ ಏನಾದರೂ ಮುಸ್ಲಿಂ ಓಟಿಗೋಸ್ಕರ ಜೋಲು ಸುರಿಸುವಂತ ಪ್ರಕ್ರಿಯೆ ಮಾಡಿದ್ರೆ ಇದು ಬಹಳ ದೊಡ್ಡ ಅನಾಹುತ ಆದಂಗಾಗತ್ತೆ. ಇದಕ್ಕೆ ಉತ್ತರ ಸರಿಯಾಗಿ ಕೊಡ್ಲೇಬೇಕಾಗತ್ತೆ ನಾವು.
ಮುಸ್ಲಿಂ ಸಂಘಟನೆಗಳು ಪ್ರಪ್ರಥಮ ಬಾರಿ ಇಷ್ಟು ವರ್ಷ ಇಂಥ ಘಟನೆಗಳು ನಡೆದ.
ನೋಡಿ, ಮುಸ್ಲಿಂ ಸಮಾಜ ಹೀಗೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದೊಂದು ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟರ್ನ ಮಗಳಿಗೆ ಆಗಿದೆ ಅಂತನ್ನುವಂಥದ್ದು ಒಂದು. ಸೊ ರಿವರ್ಸ್ ಹೊಡಿತಾ ಇದೆ. ಅದನ್ನ ರಿವರ್ಸ್ ಅನ್ನ ಹೇಗಾದ್ರೂ ಮಾಡಿ ಪ್ಯಾಚಪ್ ಮಾಡಬೇಕು ಅಂತ ಹೇಳಿ ಮುಸ್ಲಿಮರಿಗೆ ಹೊರಗೆ ಬನ್ನಿ, ನೀವು ಅದು ಮಾಡಿ ಇದು ಮಾಡಿ ಅಂತ ಅನ್ನುವಂಥ ಸೂಚನೆ ಬಂದಿರ್ಬೋದು. ನಾನು ಹೇಳೋದು, ನೀವು ನಿಮಗೆ ನಿಜವಾಗಿಯೂ ಕಳಕಳಿ ಇದ್ರೆ ಆ ಮನೆಗೆ ಬಹಿಷ್ಕಾರ ಹಾಕುವಂತ ಪ್ರಕ್ರಿಯೆ ಇನ್ನೂವರೆಗೆ ಯಾಕಾಗಿಲ್ಲ? ಆ ತಾಯಿಗೂ ಗೊತ್ತಿತ್ತು, ತಂದೆಗೂ ಗೊತ್ತಿತ್ತು, ಮನೆಯಲ್ಲೆಲ್ಲ ತಾಕೀತು ಮಾಡಿದ್ದೀವಿ, ಎಲ್ಲ ಬುರುಡೆ ಮಾತಾಡ್ಕೊಂಡು ಆಕೆ ತಾಯಿ ಓಡಾಡ್ತಾ ಇದ್ದಾಳೆ, ಆ ಫಯಾಜನ್ ತಾಯಿ. ಆ ಮನೆಗೆ ಪೂರ್ಣ ಆಗಾದ್ರೆ ಬಹಿಷ್ಕಾರ ಯಾಕೆ ಹಾಕೋದಿಲ್ಲ? ಒಂದು ಉಳ್ದವ್ರಿಗೆ ಪಾಠ ಆಗತ್ತಲ್ಲ, ಉಳ್ದವ್ರಿಗೆ ಎಚ್ಚರಿಕೆ ಆಗತ್ತಲ್ಲ, ಅದನ್ನ ಮಾಡೋದಿಲ್ಲ.
ನಾಟಕ ಮಾಡ್ತಾರಂತೆ.
ನಾಟಕನೇ ನಾಟಕನೇ ಇದು. ಅಥವಾ ಹೊರಡಿಸಿ, ನಾವು ಮುಸ್ಲಿಂ ನಮ್ಮ ಹುಡುಗರಿಗೆ ನಾವೆಲ್ಲ ಎಚ್ಚರಿಕೆ ಕೊಟ್ಟಿದ್ದೀವಿ, ಇನ್ನು ಮೇಲೆ ಯಾವುದೇ ರೀತಿ ಈ ರೀತಿ ಘಟನೆ ಆದ್ರೆ ನಾವು ಜವಾಬ್ದಾರ ಅಲ್ಲ ಅಂತನ್ನುವಂಥದ್ದು ಹೇಳಿಕೆ ಕೊಡ್ಲಿ ಅವರು. ಅದಕ್ಕೆ ತಂತಾನೆ ಉತ್ತರ ಸಿಗತ್ತೆ. ಅಲ್ಲೇ ಚರ್ಚ್ ಹಾಕ್ತಾರ ನನ್ನ.